ಇಡೀ ವರ್ಷದಲ್ಲಿ ಒಂದು ಸಂವತ್ಸರದಲ್ಲಿ ಶಿವನಿಗೆ ಅತ್ಯಂತ ಪ್ರೀತಿದಾಯಕವಾದಂತಹ ಒಂದು ಎಲ್ಲರೂ ಸಂಭ್ರಮದಿಂದ ಆಚರಿಸುವಂತಹ ದಿನ ಮಹಾಶಿವರಾತ್ರಿ ಅಂತ ಅದನ್ನು ಕರಿತೇವೆ. ಅದು ಶಿವನಿಗೆ ಅತ್ಯಂತ ಪ್ರೀತಿಪಾತ್ರವಾದಂತಹ ರಾತ್ರಿ. ಭಗವಂತನಾದ ಶಂಕರನನ್ನು ಅರ್ಚನೆ ಮಾಡೋದ್ರಿಂದ, ಭಗವಂತನಾದ ಶಂಕರನ ಸ್ತುತಿ ಮಾಡುವುದರಿಂದ, ಭಗವಂತನಾದ ಶಂಕರನ ಕುರಿತು ಪಾರಾಯಣೆ ಮಾಡುವುದರಿಂದ, ಮಂತ್ರಗಳಿಂದ ಅವನನ್ನು ಅರ್ಚನೆ ಮಾಡುವುದರಿಂದ ಅವನಿಗೆ ವಿಶೇಷ ಸಂತೋಷವಾಗತ್ತೆ. ಅವನು ಲೋಕವನ್ನು ವಿಶೇಷವಾಗಿ ಆ ದಿವಸ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಮಹಾಶಿವರಾತ್ರಿಯನ್ನು ನಮ್ಮ ಲೋಕದಲ್ಲೆಲ್ಲ ಕಡೆಗಳಲ್ಲಿಯೂ ಕೂಡ ನಾವು ವಿಜೃಂಭಣೆಯಿಂದ ಆಚರಿಸ್ತೇವೆ. ಕ್ಷೇತ್ರದಲ್ಲಿ ಬೇರೆ ಬೇರೆ ಭಾಗಗಳಿಂದ, ನಮ್ಮ ರಾಜ್ಯದ ನಾನಾ ಮೂಲೆ ಮೂಲೆಗಳಿಂದ ಪಾದಯಾತ್ರೆಯ ಮುಖಾಂತರ ಬಂದಂತಹ ಭಕ್ತರು ರಾತ್ರಿ ಇಡೀ ಶಿವಪಂಚಾಕ್ಷರಿ ಸ್ತೋತ್ರ ಪಠಣವನ್ನು ಮಾಡ್ತಾರೆ.